ಇವತ್ತಿನ ಈ ವಿಡಿಯೋದಲ್ಲಿ ಪ್ಲಾಸಿ ಮತ್ತು ಬಕ್ಸಾರ್ ಕದನದ ಬಗ್ಗೆ ಕಲಿಯೋಣ. ಭಾರತದಲ್ಲಿ ಬ್ರಿಟಿಷರು ಹೇಗೆ ಅಧಿಕಾರ ಬಂದರು ಎಂಬ ಕತೆ ಇತ್ತೀಚೆಗೆ ಅಲ್ಲ, ಎರಡು ನೂರ ಐವತ್ತು ವರ್ಷ ಹಿಂದಿನ ಪ್ಲಾಸಿ ಮತ್ತು ಬಕ್ಸಾರ್ ಯುದ್ಧದಿಂದಲೇ ಪ್ರಾರಂಭವಾಗಿದೆ. ಬನ್ನಿ, ಮೂರು ನಿಮಿಷದಲ್ಲಿ ಇತಿಹಾಸ ಬದಲಿಸಿದ ಈ ಯುದ್ಧಗಳನ್ನು ಕಲಿಯೋಣ. ಪ್ಲಾಸಿ ಯುದ್ಧ ಹದಿನೇಳುನೂರ ಐವತ್ತೇಳರಲ್ಲಿ ನಡೆಯಿತು. ಬಂಗಾಳದ ನವಾಬ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ ಪ್ಲಾಸಿಯಲ್ಲಿ ಯುದ್ಧವಾಯಿತು. ಬ್ರಿಟಿಷರು ಕೇವಲ ಮೂರು ಸಾವಿರ ಜನ ಇದ್ದರು, ಆದರೆ ಗೆದ್ದರು. ಯಾಕೆ? ಅವರು ನವಾಬನ ಸೇನೆಯೇ ಅವರ ವಿರುದ್ಧ ತಿರುಗುವಂತೆ ಮಾಡಿದರು. ಮೀರ್ ಜಾಫರ್ ಎಂಬ ಮಂತ್ರಿಯ ದ್ರೋಹದಿಂದ ಸಿರಾಜುದ್ದೌಲ್ ಸೋತನು. ಪ್ಲಾಸಿ ಕದನದ ಪರಿಣಾಮದಿಂದಾಗಿ ಬ್ರಿಟಿಷರಿಗೆ ಬಂಗಾಳದ ಮೇಲೆ ಹಣಕಾಸು, ಅಧಿಕಾರ ಎಲ್ಲವೂ ಸಿಕ್ಕಿತು. ಇದಾದ ನಂತರ ಏಳು ವರ್ಷಗಳ ನಂತರ ಬಕ್ಸಾರ್ನಲ್ಲಿ ಹದಿನೇಳುನೂರ ಅರವತ್ತ್ನಾಲ್ಕರಲ್ಲಿ ಬಕ್ಸಾರ್ ಕದನವಾಯಿತು. ಶಾ ಅಲಂ, ಶಹಾ ಉದ್ದೌಲ್ ಮತ್ತು ಮೀರ್ ಕಾಸಿಂ ಬ್ರಿಟಿಷರ ವಿರುದ್ಧ ಒಂದಾಗಿ ಬಕ್ಸಾರ್ನಲ್ಲಿ ಯುದ್ಧ ಮಾಡಿದರು. ಆದರೆ ಬ್ರಿಟಿಷರು ಎಂಟು ಸಾವಿರ ಜನರಿಂದ ನಲವತ್ತು ಸಾವಿರ ಮಂದಿಗೆ ಯು ವಿರುದ್ಧವಾಗಿ ಗೆದ್ದರು. ಈ ಗೆಲುವಿನಿಂದ ಬ್ರಿಟಿಷರು ಭಾರತದ ನೆಲೆಯ ಮೇಲೆ ದಿವಾನಿ ಹಕ್ಕು ಪಡೆದು ನೇರವಾಗಿ ತೆರಿಗೆ ಸಂಗ್ರಹಿಸಲು ಪ್ರಾರಂಭಿಸಿದರು. ಪ್ಲಾಸಿ ಯುದ್ಧದ ಮೂಲಕ ಅವರು ಪ್ರಾರಂಭಿಸಿದರು. ಬಕ್ಸಾರ್ನ ಮೂಲಕ ಅಧಿಕಾರ ಹಿಡಿದರು. ಇದರಿಂದ ನಮಗೆ ಪಾಠ, ದೇಶದೊಳಗಿನ ಭಿನ್ನತೆ, ದ್ರೋಹ ಮತ್ತು ಶಿಸ್ತಿನ ಕೊರತೆ ಹೇಗೆ ನಮ್ಮ ದೇಶವನ್ನು ತಗ್ಗಿಸಿತು ಎಂಬುದನ್ನು ಈ ಇತಿಹಾಸವನ್ನು ನೆನೆಸಿ ನಾವೆಲ್ಲ ಜವಾಬ್ದಾರಿಯುತ ನಾಗರಿಕರಾಗೋಣ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮಾಡಿ, ಕಲಿಯೋ ಎಲ್ಲ ಮಕ್ಕಳಿಗೆ ಹಂಚಿಕೊಳ್ಳಿ. Thank you.